ಒಂದು ಹತ್ತು ಜನಕ್ಕೆ ಹತ್ತು ಜನ ಅಂತಲ್ಲ ಇಡೀ ಎಂಟೈರ್ ಕರ್ನಾಟಕನೇ ರಜತ್ ಬಿಗ್ ಬಾಸ್ ರಜತ್ ಸರ್ ಬಿಗ್ ಬಾಸ್ಗೆ ಯಾರು ಅಂತ ಎಲ್ಲ ಗೊತ್ತಾಗಿದೆ ಹೌದು ಒಂದು ಎರಡು ನಿಮಿಷ ಮಾತಾಡಿ ಸರ್ ಬೇಜಾರು ಮಾಡಬೇಡಿ ಮಾತಾಡಿ ಸರ್ ಹಾ ಸರಿ ಹೇಳಿ ಸರ್ ನೀವು ಹೋಗಿದಿರಿ ಸೌಜನ ತಾಯಿನ ಮೀಟ್ ಆಗಿದ್ರಿ ಬಟ್ ಆ ಟೈಮಲ್ಲಿ ಬಂದಾಗ ಅವ್ರು ಎಂತ ಅಟ್ಯಾಕ್ ಮಾಡಿದ್ರು ಅಂತ ಎಲ್ಲರದೊಂದು ಇಡೀ ಒಂದು ಕ್ವಶನ್ ಅದು ಹೌದು ಹಾ ಸರ್ ಹೇಳಿ ಸರ್ ಹೇಳಿ ಸರ್ ಅಲ್ಲ ಹೇಳಿದ್ನಲ್ಲ ಸರ್ ಎಂತ ಮಾಡಿದ್ರು ಅಂತ

ಅದಾದ್ಮೇಲೆ ನಾನು ಹೊರಟೆ ಅಲ್ಲಿಂದ ನಾನೇ ಹೌದಾ ಹೌದು ಹಾ ಹೇಳಿ ಸರ್ ಸರಿ ಸರಿ ಸರ್ ಈಗ ನಾನು ಸರ್ ಒಂದು ನಿಮಿಷ ಹಲೋ ಹೇಳಿ ಸರ್ ಹೇಳಿ ಸಾರು ನಾನೊಬ್ಬ ಸುಬ್ರಹ್ಮಣ್ಯ ದೇವಸ್ಥಾನದ ಹಿತರಕ್ಷಣಾ ವೇದಿಕೆ ಸದಸ್ಯನಾಗಿ ನಾನು ನಿಮ್ಮ ಹತ್ರ ಮಾತಾಡೋದು ಏನಂದ್ರೆ ಈ ಪ್ರಚಾರ ಅಂತ ಅಂದ್ರೆ ನಿಮ್ಮ ಸರ್ ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಯಾಕಂದ್ರೆ ನನಗೆ ಬೇಕಾಗುತ್ತೆ ಸರ್ ಅಲ್ಲ ಸರ್ ಕೇಳಿಸ್ಲಿಲ್ಲ ಸರ್ ಒಂದು ನಿಮಿಷ ಸರ್ ಸ್ವಲ್ಪ ಡ್ರೈವಿಂಗ್ ಅಲ್ಲಿ ಇದ್ದೀನಿ ಸ್ವಲ್ಪ ವಾಯ್ಸ್ ಡಿಸ್ಟರ್ಬೆನ್ಸ್ ಆಗ್ಬೋದು ಎಂತ ಸರ್ ಗೊತ್ತಾ ನನಗೆ ನಿಮ್ಮ ಮೇಲೆ ಬೇಜಾರಿಲ್ಲ ಅಲ್ಲ ನಾನು ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಒಂದು ಅಭಿಪ್ರಾಯ ಇಟ್ಟವನು ಅಂದರೆ ನಾವು ಸಣ್ಣದಲ್ಲಿ ಅಲ್ಲಿ ಹುಟ್ಟಿ ಬೆಳೆದ ಕಾರಣ ನಾವು ತಿಂಗ್ಳಿಗೊಮ್ಮೆ ಹೋಗ್ತೀವಿ ನನಗೆಲ್ಲ ಬಗ್ಗೆ ಅಭಿಪ್ರಾಯ ಇದೆ ನಾನು ಯಾರನ್ನು ನಂಬಬೇಕು ಯಾರನ್ನು ಬಿಡಬೇಕು ಅಂತ ನನಗೆ ಇಷ್ಟುವರೆಗೂ ನನಗೇ ನನ್ನ ಕ್ಲಾರಿಟಿ ಸಿಕ್ಕಿಲ್ಲ ಹಂಗಂತೇಳಿ ನಾನು ರಜೆ ಸರ್ ಹತ್ರ ಕೇಳೋದೇನಂದ್ರೆ ನಾನೇನು ಮೀಡಿಯಾದವನಲ್ಲ ನಾನು ನಿಮ್ಮ ಹತ್ರ ಮಾತಾಡಿ ಇದನ್ನು ಇಡೀ ಪಬ್ಲಿಸಿಟಿ ಮಾಡಬೇಕು ಅಂತ ನನಗೆ ಉದ್ದೇಶ ಇಲ್ಲ ಬಟ್ ನಾನು ಕೇಳೋದಾದ್ರೆ ನೀವು ಬಂದು ಈ ತರ ಗಲಾಟೆ ಆಯಿತು ಅಂತಲ್ಲ ಇಡೀ ಊರೇ ಇಡೀ ಕರ್ನಾಟಕನೇ ಹಬ್ಬಿಸ್ತಿದ್ದೆ ಅಲ್ಲ ಈಗ ಸರ್ ನಿಮ್ಮ ಸ್ಟ್ಯಾಂಡ್ ಏನು ಅಂತ ನನ್ನ ಒಂದು ಪ್ರಶ್ನೆ ನೀವು ನಾನು ಬಂದು ಅಲ್ಲಿ ಜಗಳ ಮಾಡ್ಬೇಕು ಅಂತ ನಾನು ಬಂದವನಲ್ಲ ನಾನು ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ ಹೌದು ನಾನು ಅಲ್ಲಿರೋ ಜನರ ಬಗ್ಗೆ ಮಾತಾಡಿಲ್ಲ ನಾನು ದೇವಸ್ಥಾನದ ಬಗ್ಗೆ ಮಾತಾಡಿಲ್ಲ ನಾನು ಶಿವನ್ ಬರ್ತಾನೆ ನಾನು ಮಾತಾಡಿದ್ದು ಒಂದೇ ಸಿಂಪಲ್ ವಿಷಯ ಸೌಜನ್ಯ ಬ್ರೂಟಲಿ ಅಲ್ಲಿ ರೇಪ ಕೊಲೆ ಆಗಿದ್ದಾಳೆ ಅವಳಿಗೆ ಒಂದು ನ್ಯಾಯ ರಿಪೋರ್ಟರ್ ಮೇಲೆಲ್ಲ ಹಲ್ಲೆ ಮಾಡಿ ವಿಡಿಯೋ ಆಗಿ ತಗೊಂತ ಇದ್ದೀರಾ ಕ್ಷೇತ್ರದ ಹೆಸರು ಹಾಳಾಗ್ತಾ ಇದೆ ಅದು ಇದು ಅಂತ ಹೊಡೆದಿದವರು ದೊಡ್ಡದು ಮಾಡಿದವರು ಹೌದು ಹಂಗಿದ್ದಾಗ ಇವಾಗ ನಾನು ಬಂದಿದ್ದ ಆಯ್ತು ಅಂದ್ರೆ ಸರ್ ಮತ್ತೊಂದು ವಿಷಯ ನಾನು ನೀವು ನನ್ನ ಫೇಸ್ ನೋಡಿದ್ರೆ ಗೊತ್ತಾಗಬಹುದು ನಾನು ಸವಾರಿ ಟೂ ಮತ್ತು ಗೋದ್ರ ಅಂತ ಫಸ್ಟ್ ಇತ್ತು ಡಿಯರ್ ವಿಕ್ರಮ್ ಅಂತ ಎರಡು ಫಿಲಮ್ ನಲ್ಲಿ ಸೈಡ್ ಆಕ್ಟಿಂಗ್ ಮಾಡಿದವನು ಇಡೀ ಸೌತ್ ಕೇಂದ್ರಕ್ಕೆ ಬಂದು ಅವರು ಇಡೀ ಲೊಕೇಶನ್ ಬಗ್ಗೆ ನಾನು ಎಲ್ಲ ರೀತಿಯಲ್ಲಿ ಅರೇಂಜ್ಮೆಂಟ್ ಮಾಡಿ ಕೊಟ್ಟು ಅಲ್ಲಿ ಶೂಟಿಂಗ್ ನಡೆಯೋಕ್ಕೆ ನಾನೇ ಕಾರಣ ಅಂತ ಇಡೀ ಪರ್ಮಿಷನ್ ತಕೊಂಡು ನಾನು ಅದಕ್ಕೊಬ್ಬ ಪಾತ್ರಧಾರಿ ನಾನು ಹೇಳ್ತೀನಿ ನಾನು ಅದರ ಬಗ್ಗೆ ಎಂತ ಹೇಳ್ತೀನಿ ಅಂದರೆ ಹದಿಮೂರು ವರ್ಷದಿಂದ ಹೋರಾಟ ನಡೀತಿದ್ದೆ ರಜತ್ತಿಗೆ ಅದರ ಬಗ್ಗೆ ಗೊತ್ತಿಲ್ಲ ಈಗ ರಜತ್ತು ಬಂದು ಕಲ್ಲಾಡಿಸ್ತಿದ್ದಾನೆ ಕೋಲಾಡ್ಸ್ತಿದ್ದಾನೆ ಅಂತ ಸುಮಾರು ಜನ ಹತ್ರ ಬಾಯಿ ಬಿಟ್ರು ಸರ್ ಸರಿ ಸರ್ ಹದಿಮೂರು ವರ್ಷದಿಂದ ನಾನು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆನೂ ಇದ್ರ ಬಗ್ಗೆ ಹೋರಾಟ ಮಾಡಿದವನು ಧ್ವನಿ ಎತ್ತಿದವನು ಬಗ್ಗೆ ಮಾತಾಡಿದವನು ಅದು ಹಲವಾರು ಜನ ಪ್ರೆಸ್ ಅವ್ರಿಗೆ ಗೊತ್ತು ಹೌದು ಅದಾದ್ಮೇಲೆ ಬಿಗ್ ಬಾಸ್ ಆದ್ಮೇಲೆ ನಾನು ಅಲ್ಲಿ ಬಂದಿರೋದು ದೊಡ್ಡ ಸುದ್ದಿ ಆಯ್ತೆ ಹೊರತು ಇದು ನಾನು ಇವಾಗಿಂದ ಮಾಡಿರೋದಲ್ಲ ಇವಾಗ ಮಾಡಿರೋದಲ್ಲ ಬಿಗ್ ಬಾಸ್ ಗಿಂತ ಮುಂಚೆನೂ ನಾನು ಮಾಡಿದೀನಿ ಅದು ಇವಾಗ ಬಿಗ್ ಬಾಸ್ ಆದ್ಮೇಲೆ ಅದು ಜಾಸ್ತಿ ಸುದ್ದಿ ಆಯ್ತು ಅಷ್ಟೇ ಈಗ ಎಂತ ಗೊತ್ತ ಸರ್ ಈಗ ನಾನು ಫೋನ್ ಮಾಡ್ತಿದ್ದು ರಜತ್ ಬಂದು ಈ ಥರ ಎಲ್ಲ ಆಯ್ತಲ್ಲ ಇನ್ನು ಸುಬ್ರಣ್ಯಕ್ಕೆ ಬಂದು ಸುಬ್ರಹ್ಮಣ್ಯದಲ್ಲೂ ಕೋಲಾಡ್ತಾನೆ ಅಂತ ಹಂಗೆ ಹಂಗೆ ಅಂತ ಕೆಲವರು ಮಾತಾಡ್ತಿದ್ದಾರೆ ನಾನು ಹಂಗೆ ಅಂತೇಳಿ ಸರ್ ನೀವು ಸುಬ್ರಹಣ್ಯಕ್ಕೆ ಬಂದಾಗ ನನಗೊಂದು ಫೋನ್ ಮಾಡಿ ನನ್ನ ನಂಬರ್ ಇದೇ ನಂಬರು ಬಟ್ ನೀವು ಬಂದರೆ ನಾನು ನೀವು ಒಂದು ನನ್ನನ್ನೊಂದು ಮೀಟ್ ಮೀಟಾಗಿ ನಾನು ಸುಬ್ರಹ್ಮಣ್ಯದಲ್ಲಿ ನಿಮಗೆ ಮೀಟ್ ಆಗ್ತೀನಿ ಬಟ್ ನನಗೊಂದು ನಿಮ್ಮ ಮೇಲೆ ನನಗೆ ಆಗಿ ಯಾವುದೂ ಬೇಜಾರಿಲ್ಲ ಸರ್ ಈಗ ಅಂದ್ರೆ ನಾವು ಊರಿನವರು ಎಲ್ಲ ಧರ್ಮಸ್ಥಳಕ್ಕೆ ಸಪೋರ್ಟ್ ಸರ್ ಅಲ್ಲ ಮಾಡಿ ಸರ್ ನಾನು ಧರ್ಮಸ್ಥಳಕ್ಕೆ ಸಪೋರ್ಟ್ ಮಾಡ್ತಾರೋದು ನಾನು ನಾನೇನು ದೇವ್ರ ಬಗ್ಗೆ ಮಾತಾಡಿಲ್ಲ ನನ್ನ ಕ್ಷೇತ್ರದ ಬಗ್ಗೆ ಮಾತಾಡಿಲ್ಲ ನಾನು ಮಾತಾಡೋದು ಒಂದು ಹೆಣ್ಮಗುರು ಮರ್ಡರ್ ಆಗಿದ್ದಾಳೆ ಅವ್ರಿಗೆ ನ್ಯಾಯ ಕೊಡಿಸಿ ತಪ್ಪೇನಿದೆ ಸರ್ ಸರ್ ನನಗೂ ಎರಡು ಮಕ್ಕಳಿದ್ದಾರೆ ಈ ತರ ನನ್ನ ಮನಸ್ಸಾದರೂ ನಾನು ಬಿಟ್ಟು ಕೊಡುವಂಥ ವಿಷಯ ಇಲ್ಲ ಹೌದು ಬಟ್ ಜನಗಳು ಸಾವಿರ ಮಾತಾಡ್ತಾರಲ್ಲ ಅದಕ್ಕೆ ನಿಮ್ಮ ಹತ್ರ ಒಂದು ಮಾತಾಡುವಂತ ನಿನ್ ನಂಬರ್ ನಮಗೆ ಸಿಕ್ ಸರ್